ಬಂದೆಯ ಚದುರೆ ನೀನು. ಆ ಬಂದೆಯ ನೀ ಬಂದೆಯ ಬಂದೆಯ ಚದುರ ನೀನು ಬಂದೆಯ ಐ ತಂದೆಯ ಬಂದೆಯ ಚದುರೆ ಚದುರೆ ಚದುರೇ ನೀನು ನಡೆ ತಂದೆಯ ಐ ತಂದೆಯ ನಡೆ ತಂದೆಯ ಐ ತಂದೆಯ ಚದುರೆ ನೀನು ಪೇಳುವುದು ಏನು ಪೇಳುವುದೇನು ಸಂದೇಹಯಾತ ಇನ್ನು.
ಪೇಳುವುದೇನು ಪೇಳುವುದೇನು ಸಂದೇಹ ಯಾತಕಿನ್ನೋ?
ನಿಜಗೈದೆ ದಾನು ಸಂದೇಹಯಾತ ಇನ್ನು. ಹಿಂದೆ ಹೇಳಿದ ಕಾರ್ಯಭಾಗವ, ಈ ಹಿಂದೆ ಹೇಳಿದ ಕಾರ್ಯ ಭಾಗವ ಅಂದ ಸಾಧಿಸದಿದ್ದ ವಿಷಯವ.
ಹಿಂದೆ ಪೇಳಿದ ಕಾರ್ಯಭಾಗವ ಅಂದೇ ಸಾಧಿಸದಿದ್ದ ವಿಷಯವ.
ಇಂದನಗೆ ವಿಸ್ತರಿಸುವೊಡೆ ನಡೆ ತಂದೆಯ ಸರಿ ಮಾಡ್ಪೆಯಲ್ಲವ.
ಇಂದೆನಗೆ ವಿಸ್ತರಿಸುವಡೆ ನಡೆ ತಂದೆಯ, ನಡೆ ಸರಿ ಮಾಡ್ಪೆ ಎಲ್ಲವ.
ಸರಿ ಬಂದೆಯ
ಚತುರೆ ನೀನು, ಬಂದೆಯ ಚತುರೆ ನೀನು, ಪೇಳುವುದೇನು ಸಂದೇಹವೇ ತಕಿನ್ನು, ಪೇಳುವುದೇನು ಸಂದೇಹವೇ ತಕಿನ್ನು.
ಹಿಂದೆ ಹೇಳಿದ ಕಾರ್ಯವಾಗವ ಅಂದೆ ಸಾಧಿಸಲಿದ್ದ ವಿಷಯವ ಹಿಂದೆ ನಗೆ ಪೇಳುವಡೆ ನಡಂದೆಯ ಸರಿ ಮಾಡ್ಪೆ ಎಲ್ಲವ ಬಂದೆಯೇ.
ಸರಿ ಮಾಡ್ಪೆ, ಸರಿ ಮಾಡ್ಪೆ.
ಬಂದೆಯ ಚತುರೇ ನೀನು ಪೇಳುವುದೇನು ಸಂದೇಹಯ ತಕ್ಕಿನ್ನು ಬಂದೆಯ.
ಓ ಮಗಳೇ ಶಾರದಾ, ಬಂದೆಯಾ?
ಅಪ್ಪಯ್ಯ, ನಾನು ಬಂದು ಕೆಲ ಕಾಲ ಕಳೆಯಿತು ಅಪ್ಪ, ಆದ್ರೆ ನೀನು ಈ ಲೋಕದಲ್ಲಿ ಇಲ್ಲ.
ಹೌದಾ?
ಏನೋ ದೊಡ್ಡ ಲೆಕ್ಕಾಚಾರವೇ ಇರಬೇಕು.
ಓಹೋ, ಎಂದಿನ ಹಾಗೆ ನಿನ್ನ ಮುಖ ಇವತ್ತಿಲ್ಲ.
ನಿಜ
ಅದಕ್ಕೆ ಕಾರಣ ಮಗಳು ಬಳಿಗೆ ಬಂದರು ತಂದೆ ಮಾತನಾಡಿಸ್ಲಿಲ್ಲ ಅಂತಲ್ವ? ಏನು ನಿನ್ನ ಬಗ್ಗೆ ನನಗೆ ಲಕ್ಷ್ಯ ಇಲ್ಲ ಅಂತಲ್ವ?
ಅಲ್ವಾ ಮತ್ತೆ?
ಅಥವಾ ನೀನು ಬಂದರು ನಾನು ಯಾರದ್ದೋ ಕುರಿತಾಗಿಯೇ ಯೋಚಿಸ್ತಾ ಇದ್ದೆ ಅಂತಲ್ವ?
ಹ್ಮ್ ಏನೋ ಲೆಕ್ಕಾಚಾರ ಮಾಡ್ತಾ ಇದ್ರಿ.
ಅಯ್ಯೋ, ಬೇರೆ ಯಾರ ಬಗ್ಗೆಯೂ ಚಿಂತಿಸ್ತಾ ಇದ್ದದ್ದಲ್ಲ ಮಗಳೇ, ನಿನ್ನ ಕುರಿತಾಗಿಯೇ ಯೋಚನೆ ಮಾಡ್ತಾ ಇದ್ದದ್ದು.
ಹ್ಮ್ ಮತ್ತೆ? ಹೌದಾ?
ಹೌದಪ್ಪ. ಏನು ನಿನಗೆ ಕೊಟ್ಟ ಮಾತನ್ನು ನಾನು ಮರೆತೆ ಅಂತ ಭಾವಿಸಿದೆಯಾ?
ಹಾ ಹಾ,
ಆ ವಿದ್ಯಾಧಿ ದೇವತೆ ಪಟ್ಟವನ್ನು ಪಡೆಯುವುದಕ್ಕಾಗಿ ನಿನ್ನನ್ನು ಪಡೆದುಕೊಂಡಿದ್ದೇನೆ ಮಗಳೇ ಎನ್ನುವುದಾಗಿ ನೀನು ಹುಟ್ಟಿದ ಕಾರಣ ಕಾಲದಲ್ಲಿಯೇ ನಿನಗೆ ಸೂಚಿಸಿದವನು ನಾನು.
ನಿಜ. ಹ್ಮ್
ಆ ವಿಷಯ ಅಪ್ಪನಿಗೆ ಮರೆತು ಹೋಗಿದೆ. ಅಪ್ಪ ಯಾವುದೋ ಲಕ್ಷ್ಯದಲ್ಲಿದ್ದಾನೆ, ತನಗೆ ಚಿನ್ ತನ್ನ ಬಗ್ಗೆ ಚಿಂತೆಯೇ ಇಲ್ಲ ಅಂತ ಅಲ್ವಾ?
ಯಾಕೆ ಗೊತ್ತಾ, ನೀವು ಈ ಮಾತನ್ನು ಹೇಳಿ ಬಹಳ ಕಾಲ ಆಯಿತು.
ಯಾಕೆ ಮರೆಯುವುದಕ್ಕುಂಟೇನೆ?
ಹ್ಮ್ ಹ್ಮ್
ಅದರಲ್ಲೂ ಮುದ್ದಿನ ಮಗಳಾದಂತಹ ನಿನ್ನ ಬಗ್ಗೆ ನೀಡಿದಂತಹ ಮಾತನ್ನು ನಾನು ಮರೆಯುವುದಕ್ಕೆ ಸಾಧ್ಯ ಉಂಟಾ?
ಹ್ಮ್ ಹ್ಮ್
ನಿನ್ನ ಕುರಿತಾಗಿಯೇ ಯೋಚನೆ ಮಾಡ್ತಾ ಇದ್ದದ್ದು. ವಿದ್ಯಾಧಿದೇವತೆಯ ಪಟ್ಟ, ಎಲ್ಲ ವಿದ್ಯೆಗಳಿಗೆ ಅಧಿದೇವತೆಯಾಗಿ ನಿನ್ನನ್ನು ಪಟ್ಟಬಂಧ ಮಹೋತ್ಸವ ಮಾಡುವಂಥದ್ದು ಯಾವ ಯಾವಾಗೂ ಮಾಡ್ಲಿಕ್ಕೆ ಆಗ್ತದೆಯೇನೆ?
ಹ್ಮ್ ಹೌದೇ? ಯಾವಾಗ ಮತ್ತೆ?
ಆ ಅದು ಸತ್ಕಾರ್ಯಗಳು ಸನ್ಮುಹೂರ್ತದಲ್ಲಿ ಘಟಿಸಿದಾಗ ಮಾತ್ರ ಅವು ಸತ್ಫಲವನ್ನು ಕೊಡುವುದಕ್ಕೆ ಸಾಧ್ಯ ಮಗಳೇ.
ಹ್ಮ್
ಆ ಕಾರಣಕ್ಕಾಗಿ ಒಂದು ಒಳ್ಳೆಯ ಮುಹೂರ್ತವನ್ನು ಹುಡುಕ್ತಾ ಇದ್ದೆ.
ಸಿಕ್ಕಿತಾ?
ಏನು ಮಾಡೋಣ ಹೇಳು, ಇಷ್ಟು ದಿನ ಆದರೂ ಒಂದು ಒಳ್ಳೆ ಮುಹೂರ್ತ ಸಿಗಲಿಲ್ಲ.
ಹ್ಮ್ ಇವತ್ತು ಅದೇ.
<laughs> ನಿನ್ನಪ್ಪ ಯಾರು ಅನ್ನೋದನ್ನು ನೀನು ಮರೆತಿದ್ದೀಯಾ ಅಂತ ಭಾವಿಸ್ತೇನೆ.
ಯಾಕೆ?
ಸೃಷ್ಟಿಕರ್ತ ಬ್ರಹ್ಮ ತನ್ನ ಮಗಳಿಗಾಗಿ ಹೊಸ ಮುಹೂರ್ತವನ್ನೇ ಸೃಷ್ಟಿಸಿ ಏನು ನೆನಪಿಟ್ಟುಕೋ.
ಹ್ಮ್ ಓಹೋ ಹೋ ಹೋ ಹೋ.
ಯಾವ ಯಾವಾಗೋ ಅಲ್ಲ ನಿನ್ನ, ಯಾವಾಗೋ ಇನ್ನೊಂದು ವರ್ಷ ಬಿಟ್ಟು ಅಂತ ಮಾಡಿದ್ಯಾ, ಇನ್ನೊಂದು ತಿಂಗಳು ಬಿಟ್ಟು ಅಂತ ಮಾಡಿದ್ಯಾ?
ಮತ್ತೆ ಅಲ್ವಾ? ಮತ್ತೆ
ಯಾವತ್ತೋ ಯಾವತ್ತೋ ಅಲ್ಲ, ಇಂದಲ್ಲ ನಾಳೆಯ ದಿನವೇ ನಿನ್ನ ಪಟ್ಟಬಂಧ ಮಹೋತ್ಸವ.
ಹಾ ಹಾ, ನಾಳೆ?
ಹೌದಪ್ಪ, ನಾಳೆ.
ಸತ್ಯವಾ ಇದು? ಅಪ್ಪ,
ಆಗಲೊಲ್ಲಿತು ನೋಡಲು ಆಗಲೊಲ್ಲಿತು ಒಲ್ಲಿತು ನೋಡಲು ಆಗಲೊಲ್ಲಿತು ಒಲ್ಲಿತು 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 ನೋಡಲು ಪೇಳಿದ ಕಾರ್ಯ ಪೇಳಿದ ಕಾರ್ಯಭಾಗ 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 ತನ್ನಲ್ಲಿ ಸೇರಲು ಪೇಳಿದ ಕಾರ್ಯಭಾಗ ಕಾರ್ಯಭಾಗವು ಕಾರ್ಯಭಾಗವು ತನ್ನಲ್ಲಿ ಸೇರಲು.
ಎಂತಗೋದು ಯಾವಾಗ ವಿದ್ಯೆಯ ಆಳಲು ತಾನಪ್ಪೆ ಮೊದಲು, ಎಂತಗುದು ಯಾವಾಗ ವಿದ್ಯೆಯ ಆಳಲು ಆಳಲು ವಿದ್ಯೆ ಆಳಲು ತಾನಪ್ಪೆ ಮೊದಲು, ತಾನಪ್ಪೆ ಮೊದಲು.
ಎಂತಹುದು ಯಾವಾಗ ವಿದ್ಯೆಯನಾಳಲು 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 ತಾನಪ್ಪೇ ಮೊದಲು ತಾನಪ್ಪೇ ಮೊದಲು.
ಯಾತಕಡದೆ
ಆ ಆ ಆ ಪೇಳಿದ ಕಾರ್ಯಭೋಗ ತನ್ನಲ್ಲಿ ಸೇರಲು.
ಈಗ ಎಣಿಸುತ್ತೆ ಬರಲು ನಾಳೆಯೊಳಗಬಹುದೆಂತೆಂಬ ಬಗೆಯ. ಈಗ ಎಣಿಸುತ್ತ ಬರಲು ನಾಳೆಯೊಳಾಗಬಹುದೆಂತೆಂಬ ಬಗೆಯ.
ಸರಾಗದಲ್ಲಿ ಪೇದುದಕ್ಕೆ ಸಂತಸವಾಗದಿರ್ಪನೆಲೇಸು ಕಾರ್ಯವು.
ಸರಾಗದಲ್ಲಿ ಪೇಳ್ದುದಕ್ಕೆ ಸಂತಸ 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 ಆಗದಿರ್ ಬೆನ್ನೆಲ್ಲೇಸು ಸಂತಸ ಆಗ್ ಇರ್ ಬೆನ್ನೆಲ್ಲೇಸು ಸಂತಸ ಆಗದಿರ್ ಲೇಸು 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 ಕಾರ್ಯವು. ಈಗ ಎಣಿಸುತ್ತೆ ಬರಲು ನಾಳೆಯೊಳಗಬಹುದೆಂತೆಂಬ ಬಗೆಯ ಸರಾಗದಲ್ಲಿ ಬೇಳ್ದಿದಗೆ ಸಂತಸ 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 ಆಗ ತಿರ್ಪೆನೆ ಲೇಸೋ ಕಾರ್ಯವು ಲೇಸೋ ಕಾರ್ಯವು ಲೇಸೋ ಸಂತಸ ಆಗ ತಿರ್ಪೆನೆ ಲೇಸೋ ಲೇಸೋ ಸಂತಸ ಕಾರ್ಯವು ಲೇಸು ಸಂತಸವಾಗದಿರ್ಪೆನೆ. ಆ ಆ.
ಆಗಲೊಲ್ಲಿತು ನೋಡಲು ಪೇಳಿದ ಕಾರ್ಯಭಾಗನಲ್ಲಿ ಸೇರಲು.
ಮಗಳೇ ಶಾರದಾ.
ಅಪ್ಪಯ್ಯ, ಸಂತೋಷವಾಯಿತು.
ಹಾ
ನಿಮ್ಮ ಮಾತನ್ನ ಕೇಳಿದಾಗ ನನಗೆ ಬಹಳ ಸಂತೋಷವಾಯಿತು.
ಹಾ ಹೌದಾ?
ಯಾಕೆ ಗೊತ್ತಾ?
ಹಾ.
ಇಷ್ಟು ದಿನದ ಕಾಯುವಿಕೆಗೆ ನಾಳೆ ನನಗೆ ಫಲ ದೊರಕುತ್ತಾ ಇದೆ.
ಹ್ಮ್ ಹೌದು.
ಅಪ್ಪ, ನಾಳೆಯ ದಿನ ವಿದ್ಯಾದಿ ದೇವತೆಯ ಪಟ್ಟ ನನಗೆ ಸಿಗಲಿದೆ.
ಹ್ಮ್ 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 ಹಾ ಹ್ಮ್
ಅಪ್ಪ, ನಾಳೆಯ ದಿವ ದಿವಸದಿಂದ ಬ್ರಹ್ಮನ ಚರಾಚರ ಸೃಷ್ಟಿಗಳೆಲ್ಲವೂ ಯಾವುದೆಲ್ಲ ವಿದ್ಯೆಯನ್ನು ಬಯಸುತ್ತದೆಯೋ ಅವೆಲ್ಲವೂ ಕೂಡ ನನ್ನನ್ನೇ ಪೂಜಿಸಿ ಆರಾಧಿಸಿ ವಿದ್ಯೆಯನ್ನು ಪಡೆಯುವಂತಹ ಕಾಲ ಅಲ್ಲ ಯೋಗ ಭಾಗ್ಯ ನನಗೆ ದೊರಕುತ್ತಾ ಇದೆ ಅಂದಾಗ ಸಂತೋಷ ಪಡದೆ ಇನ್ನೇನು ಮಾಡಲಿ ಹೇಳಿಯಪ್ಪ,
ಹ್ಮ್ ಹ್ಮ್ ಹಾ ಹಾ ಹ್ಮ್ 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 ಹಾ ಹಾ ನಿನ್ನ ಸಂತೋಷವೇ ನನಗೆ ಮುಖ್ಯ ಮಗಳೇ.
ಅಲ್ಲವಾ?
ಹಾ ಹಾ
ಹಾಗಾಗಿ ಆಗ ಲೊಳ್ಳಿತು ನೋಡಲು ನೀವು ಹೇಳಿದ ಕಾರ್ಯಭಾಗಗಳೆಲ್ಲ ನಾಳೆ ನನಗೆ ಸಿಗುತ್ತಾ ಇದೆ ಅಂತಾದಾಗ ಮನಸ್ಸಿನ ಯೋಚನೆಗಳನ್ನು ಬಿಟ್ಟೆ.
ಹ್ಮ್ ಹ್ಮ್ ಹಾ ಬಿಟ್ಯಾ?
ಆದರೊಂದು ಅಪ್ಪ, ಈಗ ನನ್ನ ತಲೆಯಲ್ಲಿರುವುದು ಒಂದೇ ಒಂದು ಯೋಚನೆ, ಈ ಕಾರ್ಯಕ್ರಮವನ್ನು ಹೇಗೆ ಮಾಡುವುದು, ಈ ಪಟ್ಟಾಭಿಷೇಕ ಕಾರ್ಯಕ್ರಮವನ್ನು ಎಂಬುದಾಗಿ
ಹಾ ಹ್ಮ್ ಹಾ ವಿದ್ಯಾಧಿದೇವತೆ ಪಟ್ಟ ಏನು ಹುಡುಗಾಟವಾ?
ಅಲ್ಲವಾ? ಇದನ್ನು ಕೇವಲ ಅಪ್ಪ ಕೊಟ್ಟನಂತೆ ಮಗಳು ಪಡೆದುಕೊಂಡಳೆ ಅಂತ ಆಗಬಾರ್ದಲ್ಲ.
ಹಾ ಹಾ
ಇಡೀ ಸತ್ಯಲೋಕವೇ ಹೆಮ್ಮೆ ಪಡುವಂತಹ ಕಾರ್ಯಕ್ರಮ ಇದಾಗಬೇಕು.
ಹೌದಪ್ಪ ಹೌದಪ್ಪ.
ಹಾಗಾದರೆ ತಯಾರಿ ಹೇಗೆ ಮಾಡೋಣಪ್ಪ?
ಹಾ ಕಾರ್ಯಕ್ರಮದ ತಯಾರಿ ನಿನ್ನ ಮನಸ್ಸಿನಲ್ಲಿ ಏನುಂಟು ಅದನ್ನಾದರೂ ಹೇಳು ನೋಡೋಣ.
ಹ್ಮ್ ಹೌದಾ?
ಹಾ ಹಾ
ಹಾ, ಮೊದಲನೆಯದಾಗಿ ಇಡೀ ಸತ್ಯಲೋಕವೇ ಕಂಗೊಳಿಸಬೇಕು.
ಸತ್ಯಲೋಕವೆಲ್ಲ ಅಲಂಕೃತಗೊಳ್ಳಬೇಕು.
ಹೌದು,
ಯಾರಲ್ಲಿ? ಕೂಡಲೇ ವಿಶ್ವಕರ್ಮರಿಗೆ ಬರ ಹೇಳಿ. ಸತ್ಯಲೋಕದ ಸಕಲ ಸಿದ್ಧತೆಯ ಕಾರ್ಯಭಾರ ಅವರಿಗೆ ವಹಿಸು.
ಆಗಲಿಯಪ್ಪ.
ಆಯ್ತು ಅಂತ ತಿಳಿ.
ಎರಡನೆಯದಾಗಿ ಬಂದವರಿಗೆಲ್ಲ ಆಸನದ ವ್ಯವಸ್ಥೆ ಆಗಬೇಕು.
ಹಾ
ಯಾರೊಬ್ಬರು ನಿಂತು ದಣಿಯ ಕೂಡದು.
ಅವರವರ ಯೋಗ್ಯತೆಗೆ ತಕ್ಕದಾಗಿ ಪ್ರತ್ಯೇಕ ಆಸನದ ವ್ಯವಸ್ಥೆ.
ಹ್ಮ್ ಹ್ಮ್
ಮೊದಲನೇ ಸಾಲಿನಲ್ಲಿ ಯಾರು, ಎರಡನೇ ಸಾಲಿನಲ್ಲಿ ಯಾರು, ಆಯ್ತು ಅಂತ ತಿಳಿ.
ಹ್ಮ್ ಇನ್ನು ಯಾರ್ಯಾರನ್ನೆಲ್ಲ ಕರೆಯೋಣಪ್ಪ, ಅವರೆಲ್ಲರಿಗೂ ನೀವು ಆಮಂತ್ರಣವನ್ನು ಕೊಟ್ಟು ಕಳುಹಿಸಬೇಕು,
ಹ್ಮ್ ಕಾರ್ಯಕ್ರಮಕ್ಕೆ ಯಾರ್ಯಾರು ಬರಬೇಕು?
ಬರಬೇಕು ಎಂಬುದಾಗಿ.
ನನ್ನ ಮನಸ್ಸಿನಲ್ಲಿ ಇರುವುದು ಹೇಗೂ ಇರಲಿ, ನಿನ್ನ ಮನಸ್ಸಿನಲ್ಲಿ ಯಾರ್ಯಾರು ಬರಬೇಕು ಅಂತಿದೆ?
ಹ್ಮ್ ಹಾ, ಮೊದಲನೆಯದಾಗಿ ನಿಮ್ಮ ಅಪ್ಪಯ್ಯ ಅಂದರೆ ನನ್ನ ಅಜ್ಜ ಮುದ್ದಾಂ ಬರಬೇಕು.
ಹಾ ಹಾ ಶ್ರೀಮನ್ನಾರಾಯಣ ಬರಲೇಬೇಕಪ್ಪ, ಬರಲೇಬೇಕು.
ಅವರೊಬ್ಬರೇ ಅಲ್ಲ, ಅವರ ಜೊತೆಗೆ ಅಜ್ಜಿ ಲಕ್ಷ್ಮೀದೇವಿಯೂ ಇರಬೇಕು, ಬರಬೇಕು.
ಹಾ ದಂಪತಿ ಸಮೇತರಾಗಿ ಅವರಿಗೆ ಕರೆಯೋಲೆಯನ್ನು ಕಳಿಸೋಣ.
ಇನ್ನು ಹಾ.
ಐರಾವತವನ್ನು ಏರಿಕೊಂಡು ದೇವೇಂದ್ರ ಬರಬೇಕು.
ಹಾ. ಸುರಾಧಿಪ ಬರಲೇಬೇಕಪ್ಪ.
ಹೌದು.
ಸತ್ಯಲೋಕದಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತ ಆದರೆ ಅದನ್ನು ನೋಡುವುದಕ್ಕೆ ಆತ ಬರಲೇಬೇಕು.
ಹ್ಮ್ ಅಲ್ವಾ?
ಬಂದ ಅಂತ ತಿಳಿ.
ಇನ್ನು ಸಪ್ತ ಋಷಿಗಳು, ಹಾ ಅಪ್ಪ, ಅಪ್ಸರಾಂಗನೆಯರು, ಗಾನಗಂಧರ್ವರು.
ಹಾ. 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 ಹೌದಪ್ಪ, ಬಂದವರಿಗೆ ಬೇಸರವೂ ಆಗಬಾರದು.
ಹ್ಮ್
ಆ ಲೆಕ್ಕದಲ್ಲಿ ಒಂದಿಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಗಬೇಕು.
ಗಾನ ವೈಭವ, ನಾಟ್ಯ ವೈಭವ ಅಲ್ವಾ?
ಅಪ್ಸರಾಂಗರೆಯಿಂದ ನೃತ್ಯ ವೈಭವ ನಡೆಯಲಿ, ಗಂಧರ್ವರಿಂದ ಗಾನ ವೈಭವ ನಡೆಯಲಿ, ಯಕ್ಷರಿಂದ ಅವರ ಕಾರ್ಯಕ್ರಮ ನಡೆಯಲಿ.
ಇನ್ನು ಹ್ಮ್ ಆಗಲಿ.
ಆಗಲಪ್ಪ, ಎಲ್ಲ ಕಾರ್ಯಕ್ರಮದ ಸಿದ್ಧತೆಯನ್ನ ಮಾಡುವ.
ಇನ್ನು ಕಿಂಪುರುಷರು, ಕಿಂಪುರುಷರು, ಭೂಲೋಕದವರು, ಪಾತಾಳ ಲೋಕದವರು, ಮತ್ತೆ ಹಾ ಅಪ್ಪ ಅವರಿದ್ದಾರಲ್ಲ, ಮೂರು ಲೋಕದ ಒಡೆಯ ಹರ ಮತ್ತು ಮಾರ, ಅವರಿಬ್ಬರು ಬರಲೇಬೇಕು ಅಪ್ಪ.
ಕಿನ್ನರರು, ಕಿಂಪುರುಷರು. ಆಯ್. ಹಾ. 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 ಯಾರು? ಹಾ. ಮಗಳೇ,
ರುಂಡಮಾಲೆಯನಂದ ಶಿವನು ಸ್ತ್ರೀಯರ ಭ್ರಾಂತ, ರುಂಡಮಾಲೆಯನಂದ ಶಿವನು ಸ್ತ್ರೀಯರ ಭ್ರಾಂತ, ಶಿವನು ಸ್ತ್ರೀಯರ ಭ್ರಾಂತ. ಕಂಡರೆ ನಿನ್ನನು ಕಾಡದೆ ಬಿಡನು, ಆತ ಕಂಡರೆ ನಿನ್ನನು ಕಾಡದೆ ಬಿಡನು.
ಭಂಡನು ಮನ್ಮಥ ಜಗದಲ್ಲಿ ಸರ್ವತ್ರ, ಭಂಡನು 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 ಮನ್ಮಥ ಜಗದಲ್ಲಿ ಸರ್ವತ್ರ, ಗಂಡ ತಾನೆನು ತಾಲಿ ಕುಣಿವ ನರ್ತಿಯಲಿ, ಸರ್ವತ್ರ ಗಂಡನಾಲೆನು ತಲಿ ಕುಣಿವ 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 ನರ್ತಿಯಲಿ. ರುಂಡಮಾಲೆಯನಾದ ಶಿವನು ಸ್ತ್ರೀಯರ ಭ್ರಾಂತ, ಕಂಡರೆ ನಿನ್ನನ್ನು ಕಾಡದೆ ಬಿಡನು.
ಮಗಳೇ,
ಹರ ಮತ್ತು ಮಾರ ಬರಲೇಬೇಕು ಅಪ್ಪ.
ಇಲ್ಲಿವರೆಗೆ ನನ್ನ ನಿನ್ನ ಲೆಕ್ಕಾಚಾರ ಒಂದೇ ಆಗಿತ್ತು.
ಈಗ ತಪ್ಪಿದ್ದಲ್ಲಿ ಎಂತ?
ಇಲ್ಲಿ ಸ್ವಲ್ಪ ಲೆಕ್ಕಾಚಾರ ತಪ್ಪಿತು ಅಂತ.
ಹಾ ಹಾ
ಒಂದು ಕಾರ್ಯಕ್ರಮ ಒಳ್ಳೆಯದಾಗಬೇಕು ಅಂತ ಆದ್ರೆ ಬರಲೇಬೇಕಾದವರು ಒಂದಿಬ್ರು ಬಾರದೇ ಇದ್ರು ಆದೀತು.
ಹ್ಮ್ ಹಾ
ಬರಬಾರದೇ ಇದ್ದವರು ಒಬ್ಬರು ಬಂದರೂ ಕಾರ್ಯಕ್ರಮ ಚೆನ್ನಾಗ್ಲಿಕ್ಕಿಲ್ಲ, ನೆನ್ಪಿಟ್ಟುಕೋ.
ಹೌದಪ್ಪ.
ಯಾರು ಬರಬೇಕು?
ಹರ ಮತ್ತು ಮಾರ.
ಅಯ್ಯೋ ದೇವರೇ, ನಿನಗೆ ಅವನ ವಿಷಯ ಗೊತ್ತಿಲ್ವೇನೆ?
ಹ್ಮ್ ಏನು?
ರುಂಡಮಾಲೆಯನ ಅಂತ ಹರನು ಸ್ತ್ರೀಯರ ಭ್ರಾಂತ.
ಹೌದೇ?
ಅಯ್ಯೋ, ಅವ ಯಾವುದಾದ್ರೂ ಒಂದು ಸಂಸ್ಕಾರ ಅನ್ನುವುದು ಉಂಟ ಅವನಿಗೆ?
ಏನಾಯ್ತು
ನಮ್ಮ ನಿಮ್ಮ ಹಾಗ ಅವನು.
ಮತ್ತೆ?
ಆತ ಇರುವುದೇ ಅಲ್ಲಿ ಸ್ಮಶಾನವಾಸಿ.
ಹ್ಮ್ ಹಾ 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 ಹಾ
ನಾವೆಲ್ಲ ಸುಗಂಧ ದ್ರವ್ಯವನ್ನು ಸೂಪಿಸು ಸೂಸಿಕೊಂಡರೆ ಆತ ಬೂದಿ ಬಡ್ಕೊಂಡು ಓಡಾಡ್ತಾನೆ.
ಹೌದು.
ಇನ್ನು ಅವನ ಒಟ್ಟಿಗೆ ಓಡಾಡುವವರು ಯಾರು? ದೇವತೆಗಳಲ್ಲ, ಭೂತಗಣ, ಭೂತ ಪ್ರೇತ ಪಿಶಾಚಾದಿಗಳು ಅವನ ಸಹಚರರು.
ಹ್ಮ್ ಓಹೋ ಹೋ ಹೋ ಹೋ. ಹ್ಮ್
ಅಂತ ಅವನಿಗೆ ಸಂಸ್ಕಾರ ಎನ್ನುವುದು ಉಂಟ? ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಯೋಗ್ಯವಾದ ವ್ಯಕ್ತಿ ಅವ. ಇನ್ನು ಸ್ತ್ರೀಯರ ಭ್ರಾಂತ, ಅವನಿಗೆ ಹೆಂಡತಿಯೇ ಆಗಬೇಕು ಅಂತಿಲ್ಲ, ಸತ್ತ ಹೆಂಡತಿಯ ಹೆಣವನ್ನು ತಂದಿಟ್ಟುಕೊಂಡಾದರೂ ಸಂಸಾರವನ್ನು ಮಾಡ್ತೇನೆ ಅನ್ನುವಂಥವ.
ಹ್ಮ್ ಹೌದಪ್ಪ.
ಸದ್ಯದಲ್ಲಿ ಅವನ ಪರಿಸ್ಥಿತಿ ಹೇಗುಂಟು ಗೊತ್ತುಂಟ?
ಹಾ
ಕಲ್ಲಿಗೆ ಒಂದು ಸೀರೆ ಸುತ್ತಿಟ್ಟರು ಓಹೋಹೋ ನನ್ನ ಹೆಂಡತಿ ಅಂತ ಹೋಗಿ ಒಪ್ಪೆ ಹಾಕೊಳ್ಳೋದಕ್ಕೆ ಮುಂದಾಗ್ತಾನೆ.
ಹೌದಾ?
ಆ ಮಟ್ಟಿಗೆ ಸ್ತ್ರೀಯರ ಭ್ರಾಂತನಾಗಿದ್ದಾನೆ ಅವನು.
ಹ್ಮ್
ಇನ್ನು ಕಲ್ಲಿಗೆ ಸೀರೆ ಸುತ್ತಿದರೆ ಹೋಗಿ ಒಪ್ಪಿಕೊಳ್ಳುವವ ನಿನ್ನಂಥ ಸುಂದರಿಯರನ್ನ ಕಂಡರೆ ಬಿಟ್ಟನೇನು?
ಹೌದಾ?
ಕಾರ್ಯಕ್ರಮ ಹಾಳುಗೆಡುವುದಕ್ಕೆ ಮತ್ತೆ ಬೇರೆ ಜನ ಬೇಕು ಅಂತಿಲ್ಲ.
ಹಾಗಾದ್ರೆ ಅವ ಬೇಡ ಬಿಡಿ, ಮಾರ ಬರಲಿ.
ಇನ್ನೊಬ್ಬ ಮಾರ, ಅವನಲ್ಲಿರುವುದು ಏನು ಅಂತ ಗೊತ್ತುಂಟ?
ಹ್ಮ್
ಕೆಲವೊಂದನ್ನೆಲ್ಲ ನಮ್ಮ ದೇವಲೋಕದ ವಿಷಯವನ್ನು ನಾವೇ ಹೇಳಿಕೊಂಡ್ರೆ ಅದು ನಾವೇ ಹೇಳಿದಾಗ ಆಗ್ತದೆ.
ಹ್ಮ್
ಮಾರನ ಕೈಯಲ್ಲಿರುವುದು ಯಾವುದು?
ಹ್ಮ್ ಹ್ಮ್ ಹೌದು.
ಕುಸುಮಶರ. ಹೌದಾ? ಎಲ್ಲಿ ಬಿಡಬೇಕು, ಯಾವಾಗ ಬಿಡಬೇಕು, ಯಾರಿಗೆ ಬಿಡಬೇಕು ಒಂದು ಅರಿಯದೇ ಇದ್ದಂಥ ಅಜ್ಞಾನಿ. ಜನರ ಮನಸ್ಸಿನಲ್ಲಿರುವ ಕಾಮನಗಳನ್ನು ಕೆರಳಿಸುವುದಕ್ಕಾಗಿಯೇ ಇರುವ ಆತ. ಅವನೆಲ್ಲರೂ ಇಲ್ಲಿ ಬಂದ ಅಂತಾದರೆ ಇನ್ನು ಏನೇನು ಮಾಡಿ ಅಂತ ಹೇಳುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್
ನಿನಗೆ ಕಾರ್ಯಕ್ರಮ ಚೆನ್ನಾಗಿ ಆಗಬೇಕು ಅಂತ ಮನಸ್ಸಿನಲ್ಲಿ ಉಂಟ, ಅವರಿಬ್ಬರ ಸುದ್ದಿಯನ್ನು ಬಿಡು.
ಹೌದು ಅಪ್ಪ. ಆಗಲಿ, ನಿಮ್ಮ ಆಜ್ಞೆಯನ್ನು ಮೀರುವಳಲ್ಲ ಈ ಶಾರದೆ.
ಹಾ, ಹರ ಮತ್ತು ಮಾರರನ್ನು ಹೊರತುಪಡಿಸಿ ಉಳಿದೆಲ್ಲರಿಗೂ ಕರೆಯೋಲೆ ಕಳಿಸಿದ್ದಾಗಿದೆ.
ಹಾಗಾಗಿ ನೀವು ಹೇಗೆ ಹೇಳ್ತೀರೋ ಹಾಗೆ ಅಪ್ಪ. ಹ್ಮ್ ಹ್ಮ್ ಆಗಲಿ ಅಪ್ಪ.
ಮುಂದಿನ ತಯಾರಿಯನ್ನು ಮಾಡು.
ಗೋಪುರದ ನಿರ್ಮಯದೊಳಿಯ ಪುರಂದರನೆಂಬುದನು ಶುಭ ಕೈಲಾಪುರೆನುತಲೆ ಶಾರದೆಗೆ ತೋರಿದನು ಚಿತ್ರಪಟಗಳನ್ನು ಕಂಡೆಯ ವಾಗ್ದೇವಿ.
ನೋಡೆ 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 ನೋಡೆ
ಕಂಡೆಯ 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 ವಾಗ್ದೇವಿ
ನೋಡಿದ್ಯಾ?
ಕಂಡೆಯ
ನೋಡೆ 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 ಅಲ್ಲಿ ನೋಡೆ.
ಕಂಡೆಯ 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 ವಾಗ್ದೇವಿ
ಘನ
ಘನ
ವಿಲದರೆದುನಗೊಂಡೆಯ
ಮಹಾವಿಚಿತ್ರ.
ಘನ ವಿಲಾಸದ ಘನ ವಿಲಾಸದ ಮಂಡೆಯ ರತುನ ಗೊಂಡೆಯ.
ಮಗ ವಿಚಿತ್ರಗಳ ಮಂಡೆಯ ಇದುಳ್ಳ ಎನ್ನಯ ಪಟವ ನೋಡು.
ಮಂಡೆಯ ಇದುಳ್ಳ ಎನ್ನಯ ಪಟವ ನೋಡು ನೋಡು ನೋಡು.
ನೋಡಿದೆಯಾ?
ಮಂಡೆಯ ಇದುಳ್ಳ ನನ್ನಯ ಪಟವ ನೋಡು.
ಕುಸುಮಗಳ ದಂಡೆಯಲ್ಲಿ ದಂಡೆಯಲ್ಲಿ ಕುಳಿತ ಭೃಂಗಗಳ, ಕುಸುಮಗಳ ದಂಡೆಯಲ್ಲಿ ಕುಳಿತ ಭೃಂಗಗಳ ನೋಡು, ಭೃಂಗಗಳ ನೋಡು. ತೈತತೋ
ಮಂಡೆಯ ಇದುಳ್ಳ ನನ್ನಯ ಪಟದ ಮಗಳ ದಂಡೆಯಲ್ಲಿ ಕುಳಿತ ಭೃಂಗಗಳ ಕಂಡೆಯ ಕಂಡೆಯ ಕಂಡೆಯ.
ಮಗಳೇ, ನೋಡಿದೆಯಾ ನೋಡಿದೆಯಾ ನೋಡಿದೆಯಾ?
ಏನಪ್ಪ ಇದು? ಹಾ ಹಾ ಹಾ
ವಿಶ್ವಕರ್ಮನ ಚಮಾಕೃತಿಯನ್ನು ನೋಡಿದೆಯಾ?
ಹೌದಪ್ಪ, ನಿನ್ನೆ ಕಂಡಂತಹ ಸತ್ಯಲೋಕವೇ ಇದು?
ನಿನ್ನೆ ಕಂಡೆ ಸತ್ಯ ಲೋಕವೇ ಅಲ್ಲ ಇದು.
ಬೇರೆಯ ಲೋಕವ ಇದು ಅಂತ ಅಲ್ವಾ?
ಕಾರ್ಯಕ್ರಮದ ತಯಾರಿ ಹೇಗೆ? ಆ ನೀನು ನಿನ್ನ ಮನಸ್ಸಿನಲ್ಲಿ ಏನಿದೆಯೋ ಅದೇ ಆಯ್ತಲ್ವಾ?
ಬಹಳ ಅದ್ಭುತ. ಗೋಡೆ ಆ ಕಡೆ ಮೂಲೆಯಲ್ಲಿ ನೋಡಿಯಪ್ಪ, ಕ್ಷೀರ ಸಮುದ್ರದ ಮಧ್ಯದಲ್ಲಿ ಆದಿಶೇಷನ ಮೇಲೆ ಮಲಗಿಕೊಂಡಿರುವುದು ನಮ್ಮ ನಾರಾಯಣ ದೇವರಲ್ಲವೇ?
ಹೇಗೆ? ಹಾ ಹ್ಮ್ ನಿನ್ನ ಅಜ್ಜ ಹೇಗೆ?
ಅಲ್ಲವಾ? ಅವರ ಕಾಲು ಬಳಿ ಕುಳಿತು ಕಾಲನ್ನು ಒತ್ತುತ್ತಿರುವುದು ಅಜ್ಜಿ ಲಕ್ಷ್ಮೀದೇವಿ.
ಹಾ ಅಜ್ಜಿ ಲಕ್ಷ್ಮೀ ದೇವಿ.
ಸಾಕ್ಷಾತ್ ಲಕ್ಷ್ಮೀನಾರಾಯಣರೇ ಬಂದ ಹಾಗಿದೆ ಅಪ್ಪ,
ನೋಡು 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 ನೋಡು, ಚಿತ್ರವೋ ನೈಜವಾಗಿಯೇ ಬಂದು ಕುಳಿತಿದ್ದಾರೋ ಅಂತ ಕಾಣದೇ ಇದ್ದ ರೀತಿಯಲ್ಲಿ.
ಅಲ್ಲವಾ? ಆ ಕಡೆ ನೋಡಿಯಪ್ಪ, ಬೃಹದಾಕಾರದ ಐರಾವತವನ್ನೇ ಏರಿ ದೇವೇಂದ್ರ ಬರುತ್ತಿರುವಂತಹ ಚಿತ್ರ.
ಹಾ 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 ಹ್ಮ್ ಆ ಹಾ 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 ಆ ಟಿವಿ ನೋಡ, ಟಿವಿ ನೋಡ.
ನಿಜವಾಗಿಯೂ ದೇವೇಂದ್ರನೇ ಬರುತ್ತಿರುವ ಹಾಗಿದೆ ಅಲ್ಲವಾ?
ಹಾ
ಅಪ್ಪ, ಅದ್ಯಾರ ಚಿತ್ರ?
ಯಾರು ಅದಾ?
ಹಾ,
ಅದಾ? ನೋಡು ನೋಡು, ಇಲ್ಲಿ ನೋಡು, ಅಲ್ಲಿ ನೋಡು, ಇಲ್ಲಿ ನೋಡು.
ನೋಡಲಿಕ್ಕೆ ನಿಮ್ಮ ಹಾಗೆ ಇದೆ.
ಯಾ ನನ್ನ ಪ್ರತಿಬಿಂಬ ಅಂತ ಭಾವಿಸಿದೆಯಾ?
ಅದೇ ಗಡ್ಡ, ಅದೇ ಮೀಸೆ. ಓ, ಇದು ನಿಮ್ಮದೇ ಚಿತ್ರ?
ನನ್ನದೇ ಚಿತ್ರವನ್ನ ಕೆತ್ತಿದ್ದಾನೆ ವಿಶ್ವಕರ್ಮ.
ಪಟ ಪಟ.
ಹೌದು.
ಹೌದಪ್ಪ.
ಆದರೆ ಅಪ್ಪ, ನೀವು ಇಲ್ಲಿ ನೋಡುವುದಕ್ಕಿಂತ ಅಲ್ಲೇ ಚಂದ ಕಾಣ್ತಾ ಇದ್ದೀರಿ.
ಹಾ ಹಾ ಹೌದಾ?
ಹಾ,
ಅಂದ್ರೆ ವಿಶ್ವಕರ್ಮನ ಚಮಾ ಚಲಾಕೃತಿ ಸೇರಿದ ಮೇಲೆ ಇನ್ನೂ ಸುಂದರವಾಗಿ ನಾನು ಕಾಣ್ತಾ ಇದ್ದೇನೆ ನೋಡು.
ಹೌದಪ್ಪ, ನಿಜ. ಅಪ್ಪ,
ಹಾ ಎಲ್ಲ ಎಲ್ಲ
ಅದ್ಯಾರ ಚಿತ್ರ ಅದು? ಎಷ್ಟು ಸುಂದರವಾದ ಪುರುಷನಿದ್ದಾನೆ ಅದು, ಯಾರು ಹೇಳಿ ಅಪ್ಪ, ಯಾರು ಅದು?
ಹ್ಮ್
ಅರವಿಂದ ಎಲದರದ ಅರವಿಂದ ಜಲಧರ ವಿದ್ಯುನ್ಮರ ಮೊದಲೇ ಬೆಳೆ ಸಂಭ್ರಮ ಬರದಿ ನೋಡಿ ಹೊಡೆಯಿತು ಕಲೋಕ.
ಏನು ಮಾಡಿಬಿಟ್ರಿ ಅಪ್ಪ ನೀವು?
ಅಪಶಕುನದ ಪಿಂಡವೇ, ಹಾಳಗೆಡುವುದಕ್ಕೆ ಒಬ್ಬೊಬ್ಬರು ಇಷ್ಟು ಹರ ಮತ್ತು ಮಾರರಿಗೆ ಇಲ್ಲಿ ಪ್ರವೇಶ ಇಲ್ಲ ಅಂತ ಹೇಳಿದ ಮೇಲೂ ಮಾರನ ಚಿತ್ರವನ್ನ ಇಲ್ಲಿ ಹ!
ಅತ್ಯಂತ ಸುಂದರವಾದ ಪುರುಷನಿದ್ದ ಆತ, ಮೆಟ್ಟಿ ತುಳಿದು ಬಿಟ್ಟಿರಲ್ಲ. ಅವ ಯಾರಪ್ಪ? ಎಷ್ಟು ಸುಂದರನಿದ್ದಾನೆ ಆತ.
ನೋಡಿದೆಯಾ? ಕೇವಲ ಆತನ ಚಿತ್ರವನ್ನು ನೋಡಿದ ಮಾತ್ರಕ್ಕೆ ನಿನ್ನಲ್ಲಿ ಎಷ್ಟು ವಿಕಾರ ತುಂಬಿದೆ ನೋಡು.
ಯಾರು ಹೇಳಿ ಅಪ್ಪ?
ಮತ್ತೆ ಯಾರು ಅಂತ ಕೇಳ್ತಾಳೆ.
ಹಾ.
ಮಾರ ಪುಟ್- ಪುಡಿ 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 ಪುಡಿಯಾಗಿದ್ದಾನೆ ನೋಡಲಿ.
ಓ, ಅವನೇನಾ? ಏನು ಮಾಡಿಬಿಟ್ಟಿರಿ ಅಪ್ಪ ನೀವು?
ಮೆಟ್ಟಿ ಕಾಲಿನಿಂದ ಮೆಟ್ಟಿ ಮೆಟ್ಟಿ ಪುಡಿ ಮಾಡಿ ಕೆಡಗಿದ್ದಾನೆ.
ಯಾಕಪ್ಪ?
ಅವನನ್ನು ನೋಡಿದ ಕ್ಷಣದಲ್ಲೇ ನೀನು ಇಷ್ಟು ವಿಚಲಿತಲಾಗಿದ್ದಿ.
ಹ್ಮ್.
ಇನ್ನೇನಾದರೂ ಆತ ನಿಜವಾಗಿಯೂ ಇಲ್ಲಿ ಬಂದಿದ್ರೆ ಏನೇನು ಆಗ್ತಿತ್ತು ಅಂತ ಭಾವಿಸಿದೆಯಾ?
ಹ್ಮ್.
ಹ! ಇದೊಂದು ಆಗಿಯೇ ಹೋಯ್ತು. ಯಾವುದು ಆಗಬಾರದು ಅಂತ ಇದ್ನೋ ಅದೇ ಆಯ್ತು ಬಿಡು.
ಬಿಡಿಯಪ್ಪ, ಕೆಲ ಕಾಲ ವಿಶ್ರಾಂತಿ ಪಡೆಯೋಣ.
ಮುಂದಿನದ್ದೇನು ಅಂತ ನೋಡೋಣ. ಎಲ್ಲ ತಯಾರಿ ಸರಿಯಾಗಿದೆ ಅಂತ ನೋಡೋಣ. ಬಾ ಬಾ.
ಆಗಲಿ.
ಹ.